ಈಗ ಶಾಸಕ ಸ್ಥಾನಕ್ಕೆ ಏನು ರಾಜೀನಾಮೆ ಕೊಡಬೇಕಾದಂಥ ಒಂದು ವಿಧಾನಸಭೆಯ ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತ್ತೊಂದು ಸ್ಥಾನದಲ್ಲಿ ಗೆದ್ದಾಗ ಎರಡು ನಾವು ಗೆದ್ದಂಥ ಸ್ಥಾನಗಳಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಒಂದು ಕಾನೂನು ಇರತಕ್ಕಂಥದ್ದು ಅದರ ಹಿನ್ನೆಲೆಯಲ್ಲಿ ಲೋಕಸಭೆಗೆ ನನಗೆ ಆಯ್ಕೆಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರಾಜ್ಯಸಭೆ ನಮ್ಮ ವಿಧಾನಸಭೆಯ ಸದಸ್ಯರು ರಾಜೀನಾಮೆ ಕೊಟ್ಟರೆ ಈಗ ತಮ್ಮ ರಾಜೀನಾಮೆಯಿಂದ ಎರಡು ಕುತೂಹಲ ಇದೆ ಸರ್ ಒಂದು ಚನ್ಪಟ್ಟನ ಶಾಸಕ ಸ್ಥಾನ ಶಾಸಕ ಎಲ್ಲ ಆಮೇಲೆ ಆಮೇಲೆ ಚುನಾವಣೆ ಆಮೇಲೆ ನಿಂದು ಸ್ವಾಮಿ ಚನ್ಪಟ ಸ್ವಾಮಿ ಇದ್ದಷ್ಟು ಒಲವಿತ್ತು ನಮ್ಮ ರಾಜೀನಾಮೆ ಕೊಡಲ್ಲ ಚನ್ನಪಟ್ಟ ಕ್ಷೇತ್ರಕ್ಕಿಂತ ಡಿ ಕೆ ಸುರೇಶ್ ವ್ಯಂಗ್ಯ ಮಾಡಿದ್ರು ಈ ಪಾಪ ಅವ್ರು ಮಾತಾಡ್ತಾರೆ ದೊಡ್ಡವರು ಮಾತಾಡಲಿಕ್ಕೆ ಈಗ ಶಾಸಕ ಸ್ಥಾನಕ್ಕೆ ಏನು ರಾಜೀನಾಮೆ ಕೊಡಬೇಕಾದಂಥ ಒಂದು ವಿಧಾನಸಭೆಯ ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತ್ತೊಂದು ಸ್ಥಾನದಲ್ಲಿ ಗೆದ್ದಾಗ ಎರಡು ನಾವು ಗೆದ್ದಂಥ ಸ್ಥಾನಗಳಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಒಂದು ಕಾನೂನು ಇರತಕ್ಕಂಥದ್ದು ಅದರ ಹಿನ್ನೆಲೆಯಲ್ಲಿ ಲೋಕಸಭೆಗೆ ನಾನೀಗ ಆಯ್ಕೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರಾಜ್ಯಸಭೆ ನಮ್ಮ ವಿಧಾನಸಭೆಯ ಸದಸ್ಯರಿಗೆ ರಾಜೀನಾಮೆ ಕೊಡ್ತಾರೆ ಈಗ ತಮ್ಮ ರಾಜೀನಾಮೆಯಿಂದ ಎರಡು ಕುತೂಹಲ ಇದೆ ಚುನಾವಣೆಯಲ್ಲಿ ಒಲವಿತ್ತು ರಾಜೀನಾಮೆ ಕೊಡಲ್ಲ ಕ್ಷೇತ್ರಕ್ಕಿಂತ ಡಿ ಕೆ ಸುರೇಶ್ ವ್ಯಂಗ್ಯ ಮಾಡಿದ್ರು ಪಾಪ ಅವ್ರು ಮಾತಾಡ್ತಾರೆ ದೊಡ್ಡವರು ಮಾತಾಡ್ಲಿ ಬಂದ್ರೆ